ಗೌಡಪ್ಪ, ಹಂಗದಿ?
ಆರಾಮದೇನಿ ಯಶಿನ, ಆರಾಮದಿಯಾ?
ಹೌದಾ, ಆರಾಮದಿ ನೋಡಪ್ಪ. ಈಗಂತೂ ಮಳೆ ಆಗತ್ತೆ ಚಲೋ ಕಡೆ.
ಹೌದು.
ಮತ್ತ ಯೂರಿಯಾ ಡಿ ಎ ಪಿ ಗೊಬ್ಬರ ಸ್ಟಾಕ್ ಸಿಗೋಲ್ದು.
ಗೊತ್ತಿಲ್ಲ ನಿನಗೆ? ಸರ್ಕಾರ ಗೌರ್ಮೆಂಟ್ ಬಂದ್ ಮಾಡಿದೆ ಯೂರಿಯಾ ಡಿ ಎ ಪಿ. ಅದಕ್ಕೆ ನೀನು ನಮ್ಮ ಪ್ರೋಗ್ರೋಬಯೋಟಿಕ್ನಿಂದ ಡಾಕ್ಟರ್ ಬೂಮ್ ಅಂತ ಗೊಬ್ಬರ ಇದೆ, ಆರ್ಗ್ಯಾನಿಕ್ ಬಳಸಿದ್ರೆ ಚೆನ್ನಾಗಿ ಬರುತ್ತೆ ಭೂಮಿ. ನೀ ಬರೀ ರಾಸಾಯನಿಕ ಅಂತ ಕುಂದಿರಬೇಡ, ಎಲ್ಲ ಭೂಮಿ ಲಾಸ್ ಆಗುತ್ತೆ.
ಹೌದಾ? ನನಗಂತೂ ಆರ್ಗ್ಯಾನಿಕ್ ಬೇಕು ನಮಗಿಲ್ಲ. ನನಗೆ ಯೂರಿಯಾ ಡಿ ಎ ಪಿ ಹೋಗದಾಗ ರಿಸಲ್ಟ್ ತೆಗಿತೀನಿ, ನೂರಕ್ಕೆ ನೂರು ಟನ್ ತೆಗಿತೀನಿ ನಾನು.
ಹೌದಾ? ನೋಡು, ನಾನು ಹೋದ್ ಸರಿ ಡಾಕ್ಟರ್ ಬೂಮ್ ಬೆಳೆಸಿ ಚೆನ್ನಾಗಿ ಬೆಳೆ ತೆಗ್ದೇನಿ. ಒಂದು ಎಕರೆಗೆ ಎರಡು ಲಕ್ಷ ತೆಗ್ದಿದ್ದೀನಿ. ಅದಕ್ಕೆ ನೀನು ಡಾಕ್ಟರ್ ಬೂಮ್ ಬಳಸು, ರಾಸಾಯನಿಕ ಬಳಸಬೇಡ.
ನೀ ಹಾಕ, ಮುಂದಿನ ಸಲ ನಾ ಯೂಸ್ ಮಾಡ್ತೀನಿ ಗೊಬ್ಬರ ಅಂದ್ರೆ. ಈಗ ನನಗೆ ಎರಡು ಲಕ್ಷ ರೂಪಾಯಿ ಕೊಡು, ನಾ ಗೊಬ್ಬರ ತಗೊಂಡ್ಬರ್ತೀನಿ.
ಏ, ನನ್ನ ಕಡೆ ರೊಕ್ಕಿಲ್ಲಪ್ಪ.
ಹೆಂಗ ಮತ್ತೆ ಈ ದೂರ ನನಗ ಸ್ವಲ್ಪ ಸಹಾಯ ಮಾಡಿ, ನೀ ಯಾಕೆ ಮಾಡ್ತಿ ಮತ್ತೆ?
ಹೌದು, ನೀನು ರಾಸಾಯನಿಕ ಬಳಸ್ತೀಯಲ್ಲ, ಅದಕ್ಕೆ ನಾನು ಕೊಡಂಗಿಲ್ಲ.
ಆಯ್ತು ಆಯ್ತು, ನಾ ಅಲ್ಲಿ ಗ್ರಾಮೀಣ ಬ್ಯಾಂಕಿಗೆ ಹೋಗಿದ್ದೆ, ಅಲ್ಲಿ ಸಾಲ ತಗೊಂಡ್ಬರ್ತೀನಿ. ಹಲೋ ಸರ್, ನಮಸ್ಕಾರ ರೀ.
ಆರಾಮದಿ?
ಹಾ, ಆರಾಮ್ ನೋಡಿ ಸರ್. ಏನಿಲ್ಲ, ಈಗ ಮಳಿ ಸೀಸನ್ ಚಾಲೂ ಆಗೈತ್ರಿ. ಈಗ ಮತ್ತೆ ಬಿತ್ತನೆ ಮಾಡಾಕ ಗೊಬ್ಬರ ಬೇಕು ಎಲ್ಲ. ನಾವು ಒಂದೇ ವರ್ಷ ತಗೋತೀವಿ ಒಟ್ಟು ಗೊಬ್ಬರ ಕೊಡ್ತಿರಲ್ಲ ನಮ್ಗೆ ಸಾಲ ರೀ?
ಸರ ಉದ್ದಾರ ತಗೊಂಬರಪ್ಪ, ಚೆಕ್ ಮಾಡ್ಕೊಡ್ತೇನೆ ಅಂದವರು.
ಸಾರ್ ಕೊಡ್ರಿ ನಿಮಗೆ ಸರ್. ನೋಡ್ರಿ, ನಾಲ್ಕು ಎಕರೆ ಐತಿ, ಇದ್ರ ಮ್ಯಾಗ ಎಲ್ಲ ಸಾಲ ಕೊಡ್ರಿ. ಸಾಲ ಏನ್ರ ನಾ ಏನ್ ತೀರಿಸ್ಲಿಕ್ಕಂದ್ರ ನನ್ನ ಜಮೀನ್ ಜಪ್ತಿ ಮಾಡ್ರಿ ಸರ್.
ಸರಿ ಆಯ್ತಪ್ಪ, ಕೊಡ್ತೇವೆ.
ಎರಡು ಲಕ್ಷ ರೂಪಾಯಿ ಸಾಲ ಕೊಡ್ರಿ ಸರ್.
ಚೆಕ್ ಮಾಡ್ಕೊಡು. ಸರಿ ತಗಪ್ಪ, ಕರೆಕ್ಟಾಗಿ ಕಟ್ಟ, ಬೆಳೆ ಬರ್ಲಿಲ್ಲ ಅಂದ್ರೆ.
ಓಕೆ ಸರ್, ಬೆಳೆ ಬಂದ್ಮ್ಯಾಗ ನಿಮಗೆ ಸಾಲ ಕೊಡ್ತೀನಿ ನಾನು. ಈಗಂದ್ರೂ ಗೊಬ್ಬರ ಸಾಲ ಸಿಕ್ತು ಬ್ಯಾಂಕಿಂದ, ಈ ಗೊಬ್ಬರ ತಗೊಂಬಂದು ಹೋಗಿನಿ ಹೊಲ. ಮಳಿ ಅಂತೂ ಬರೋದು, ಗೊಬ್ಬರ ಹಾಕಿನಿ, ಸಾಲ ಮಾಡಿ ಹೆಂಗ್ ಮಾಡೋದಪ್ಪ ಈಗ? ಏ ವೆಂಕಣ್ಣ, ಏನ್ ಮಾಡತ್ತೀಪ?
ಹೇಳಪ್ಪ, ನಾ ಹೇಳಿದ ಒಂದು ಕೆಲಸ ಮಾಡಲ್ಲ ನೀನು. ಆದ್ರೆ ನೋಡು, ನಮ್ದು ಬೆಳೆ ಹೆಂಗೈತಿ ಆರ್ಗ್ಯಾನಿಕ್ ಬೆಳೆದ್ರಿಂದ. ನೀ ರಾಸಾಯನಿಕ ಬೆಳೆದಿ ನೋಡಲ್ಲಿ, ಈ ವರ್ಷ ಮಳೆ ಇಲ್ಲ. ನಮ್ದು ಆರ್ಗ್ಯಾನಿಕ್ ಬೆಳೆದ್ರಿಂದ ಬೆಳೆ ಹೆಂಗೈತಿ ನೋಡಿ ಚೆನ್ನಾಗಿ. ನಮ್ಮ ಮಣ್ಣಿನ ಡಾಕ್ಟರ್ ಆದ ವಿಠಲ್ ಮಿರ್ಗಿ ಸರ್ ಹೋದ ವರ್ಷ ನಮಗೆ ಇದು ಕೊಟ್ಟಿದ್ರು, ಈಗ ಬರ್ತಾ ಇದಾರೆ ಅವರು. ಅದ್ರ ಬಗ್ಗೆ ಮಾಹಿತಿ ತಿಳ್ಕೊ.
ಏನಿಲ್ಲಪ್ಪ, ನನಗಂತೂ ಈಗ ಬ್ಯಾಂಕಿನಿಂದ ಫೋನ್ ಬರಾಕತ್ತ ಮ್ಯಾಗ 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 ಸಾಲ ತೀರ್ಸಂತೇಳಿ. ನನಗಂತೂ ಆಗುದಿಲ್ಲ. ನೀ ಗೊಬ್ಬರ ಯೂಸ್ ಮಾಡಿ, ಬಟ್ ನನಗೆ ಹೇಳಿದ್ದಿ ನಾ ಯೂಸ್ ಮಾಡ್ಬೋದಿತ್ತು. ಯಾಕಂದ್ರೆ ನಂದು ನಾನು ಭ್ರಮೆದಾಗಿದ್ದೆ, ಯೂರಿಯಾ ಡಿ ಎ ಪಿ ಹೋದ್ರೆ ಅಷ್ಟು ರಿಸಲ್ಟ್ ಬರೋದಂತ, ಆರ್ಗ್ಯಾನಿಕ್ ಮಾಡಿದ್ರೆ ರಿಸಲ್ಟ್ ಬರಂಗಿಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ನಾನು ಸೋತಿನಪ್ಪ. ಈಗಂದ್ರು ನನಗೆ ಆಗುದಿಲ್ಲ ಇದು, ನಾ ಊರ್ ಲೊಕ್ಕ ಹೋಗ್ತೀನಿ ತಗೋ.
ಏ, ಹಂಗೆ ಮಾಡಬೇಡ. ಈಗ ತಾಯಿ ಇಲ್ಲಿದ ತಪ್ಪುತ್ತಿದ್ದಾನ.
ಏ ಬಿಡು ಬಿಡು ಬಿಡಿಲ್ಲ, ನನಗೆ ಆಗುದಿಲ್ಲ.
ಮಣ್ಣಿನ ಡಾಕ್ಟರ್ ಆದ ಮಣ್
ಆ ತಾಯಿ ಮಗ ಐತಿ, ನನಗೆ ಈ ಕಾಯಾಗ ನನಗೆ ಆಗುದಿಲ್ಲ ಅವ್ನ ನ್ಯಾಯ ಮಾಡಕ. ನೀನ ನೋಡ್ಕೊಂಡ್ ಹೋಗಾಕತ್ತವಂಗ.
ತಾಯಿ ತಾಯಿ ಸಪೋರ್ಟ್ ಮಗ ಇದ್ದಾನ, ಅವ್ನು ನೋಡ್ಯಾರ ಇದು ಮಾಡಂತ.
ಈಗ ಹೆಂಗ್ ಮಾಡ್ಲಪ್ಪ, ನೀನ ಹೇಳಿ.
ಈಗ ಆರ್ಗ್ಯಾನಿಕ್ ಬೆಳೆಸು.
ಹೌದಾ?
ಹ್ಮ್ ಮಣ್ಣಿನ ಡಾಕ್ಟರ್ ಬಂದ್ರು
ಆಯ್ತು, ಕರೆಸ್, ಯಾರು ಕರೆಸಿ ಕರೆಸ ನೋಡೋಣ, ಅವ್ರು ವಿಚಾರ ಮಾಡೋಣ. ಬ್ಯಾಂಕಿನವ್ರದ್ದು ಏನಾರ ಹೇಳೋಣ ಅವ್ರಿಗೆ.
ಬರ್ತಾ ಇದ್ದಾರೆ.
ನಮಸ್ಕಾರ ವೆಂಕಣ್ಣ, ಎಸಿ ನಮಸ್ಕಾರ. ಹೋದ ವರ್ಷ ಹೇಳಿದಪ್ಪ ನಿನಗೆ ಹಾಕತ್ತೇಳಿ, ಹಾಕ್ಲಿಲ್ಲ. ಈ ಪರಿಸ್ಥಿತಿ ನೀ ಬರ್ತಿರ್ಲಿಲ್ಲ, ಸಾಲನು ಮಾಡ್ತಿರ್ಲಿಲ್ಲ. ನೋಡೋರು ನಿಮ್ಮ ಊರಿಗೆ ವೆಂಕಣ್ಣವ್ರು ಹಾಕ್ಯಾರ. ಇವತ್ತು ಹಾಕಿ ಒಂದ್ ಎಕರೆದಾಗ ನಾಲ್ಕರಿಂದ ಐದು ಲಕ್ಷ ಇಳುವರಿ ತಗೊಂಡ್ರವ್ರು, ಚಲೋ ರಿಸಲ್ಟ್ ಬಂದದ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ನಮ್ಮ ಕಂಪ್ನಿಯಿಂದ ಅಪಾರ್ಚುನಿಟಿ ಕೊಟ್ಟೆ ಅವರಿಗೆ. ನಮ್ಮ ಕಂಪ್ನಿಯಿಂದ ವಾರಕ್ಕೆ ನಲವತ್ತೈವತ್ತು ಸಾವಿರ ಅರ್ನಿಂಗ್ ಮಾಡ್ತಾ ಇದ್ದಾರೆ ಈಗ ಅವರು. ರೈತರು ಇದಾರೆ, ಎಲ್ಲ ಇದಾರೆ ಅವ್ರು. ನಮ್ಮ ಕಂಪ್ನಿ ಒಳಗೆ ಜಾಬ್ ಕೂಡ ತಗೊಂಡಿದ್ದೀವಿ.
ರೀಜನಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಹೌದಾ? ಮತ್ ನನಗೆ ಹೇಳೇ ಇಲ್ಲ ಗೊಬ್ಬರ ಯೂಸ್ ಮಾಡಂದಿ.
ಅಲ್ಲ, ಮತ್ತೆ ನೀನ್ ಹೇಳ್ಬೇಕಲ್ಲ ಅಂತ ಏನು ಕೇಳೇ ಇಲ್ಲಲ್ಲ ನೀನು ಬರೀ.
ನೋಡಪ್ಪ, ಇವತ್ತಿನ ದಿವಸ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ನಿನಗ, ಹೌದಾ? ಅವ್ರು ಆರ್ಗ್ಯಾನಿಕ್ ಮಾಡಿದ್ರು, ಅದ್ರ ಜೊತೆ ಒಳ್ಳೆ ಇಳುವರಿ ತೊಗೊಂಡ್ರು, ಎಲ್ಲನೂ ಮಾಡಿದ್ರು. ನಿನ್ನ ಬೆಳೆ ಡಬಲ್ ರೇಟ್ ಹೊಂಟದಪ್ಪ, ವ್ಯಾಪಾರಸ್ಥನ ಕರೆಸ್ಕೊಟ್ಬಿಡು.
ಸಾವಯವ ಬಳಸಿ ಡಬಲ್ ರೇಟ್. ಆಯ್ತು, ಓಕೆ.
ನೋಡಿಲ್ಲಿ ಗೌಡ, ನೀನು ಕೆಮಿಕಲ್ ಯೂಸ್ ಮಾಡ್ಲಿಲ್ಲ, ಬಟ್ ಆರ್ಗ್ಯಾನಿಕ್ ಯೂಸ್ ಮಾಡಿ ಡಬಲ್ ರೇಟ್ ಕೊಡಕತ್ತಿ. ನಾನು ಕೆಮಿಕಲ್ ಯೂಸ್ ಮಾಡಿ ಸಾಲ ಹಾಕ್ಬಿಟ್ನಿ. ನಿನ್ನ ಮಾತು ಅವಾಗ ಕೇಳಿದ್ರೆ ನನಗೂ ಪರ್ಸೆಂಟ್ ಇಲ್ಲ. ಇಲ್ಲ, ನಾ ಆ ಕಂಪ್ನಿ ಗೊಬ್ಬರದ ಯೂಸ್ ಮಾಡ್ತೀನಿ, ನನ್ನ ಮಗನ ಭವಿಷ್ಯ ರೂಪಿಸ್ಕೋತೀನಿ.
ಮಣ್ಣು ಸತ್ತರೆ ಮನುಷ್ಯ ಸತ್ತರೆ ಮಣ್ಣಿಗೆ, ಮಣ್ಣು ಸತ್ತರೆ
ಮಣ್ಣಿಗೆ.
ಎಲ್ಲಿಗೆ ಎಲ್ಲಿಗೆ? ಅಪ್ಪು ಟೀಮ್ ಜೈ, ಅಪ್ಪು ಟೀಮ್.
ಜೈ.